ಬಾಣೆ ಮಗ ಎದ್ದಿ, ಮಳೆ ಬರಂಗದೆ. ಇದು ಯಾಕೆ ಹಿಂಗ ಅಡಿ ಹೆಂಗೆ ಚಂದ ಹಿಂಗೆ ಆಡ್ತಾ ಕೂತಿದ್ಯಲ್ಲ? ಬ್ಯಾಳಗಾನ ರಾತ್ರಿ ಒಳಗೆ ಈಚೆಲ್ಲ ಕೂತ್ಕೊಂಡು ಕಾಲ ಕಳ್ದಿದೀಯೆ. ಏನ್ ಹಿಂಗ ಆಡ್ರೆ ಹಿಂಗೆ ಅದೇನು ಚಂದ ಕಾಣಕನವ ನಿಮ್ಗೆ? ಅದೇ ನಿಮ್ಗೆ ಚೆನ್ನಾಗಿ ಕಂಡದೇನೋ. ಬರಕಿಲಕ ಹೋಗಕ, ಬರಕಿಲಕನ ಹೋಗು ಅಂದ್ರೆ ಸಾಯ್ತೀನಿ ಹೋಗು. ಮುಂಡೆ ಮಗ ತಾಲಿ ಕಿತ್ಕೊಂಡು ಹೋಗ್ಬಿಟ್ನಲಕ್ಕ, ಊರಲ್ಲಿ ನಗೆ ಮಾಡ್ಬಿಟ್ನಲಕ್ಕ. ಜನಗಳು ಹೊಸಿ ನಗ್ದಾರಕ್ಕ, ಹೊಸಿ ನಗ್ದಾರ. ಜನಗಳೆಲ್ಲ ಬಾಯಿ ಬಂದಂಗೆಲ್ಲ ಮಾತಾಡ್ತಾರೆ ಕಣಕ್ಕ. ಇವ ಅಮ್ಮ ಬಾಯಿ ಕಲ್ತಿರಕ್ಕೆ ಇವತ್ತು ಗಂಡ ತಾಲಿ ಕಿತ್ಕೊಂಡೋದಂತೆ ನಿಂಗಮ್ಮನ್ಗೆ ಅಂತ ಹೆಂಗೆಲ್ಲ ಮಾತಾಡ್ತಾರೆ ಗೊತ್ತಾ? ಇದ್ರವ್ರೆಲ್ಲವ ತಾಲಿ ಕಿತ್ಕೊಂಡೋಗಾರೆ ಅಂತ. ಇನ್ನ ನಿಂಗಾಡ್ರೆ ನಿನ್ನಗೆ ನೀನೇ ಕುತ್ಕೊಂಡು ಎಲ್ಲರಿಗೂ ಹೇಳ್ಕೊಂಡು ಕುತ್ಕೊಂಡಿದ್ಯಲ್ಲ. ಹೋಗೋ ತೊಡಗಲಿ, ಹೋಗು ಹೋಗು. ಕುಟ ಆಯ್ಕಿಲಕನ ಹೋಗು, ನನ್ ಬರಕಿಲಕತ್ತೆ. ಅಯ್ಯೋ ಆಯ್ಕಿಲಕನವ, ಮಳೆ ಬರ್ತದೆ ಬಾಯಿ ಕಡಿಕೆ ಅಂದ್ರೆ ಕೇಳೋಳೆ ಇಲ್ಲ. ನೋಡಲಿ ಬಾ ಮಗ ಎದ್ದಿ, ನೋಡ ಸ್ವಾನೆ ಸುರಿತಾ ಕೂತದೆ ಕೂತಿದ್ಯಲ್ಲ ನೀನು. ಹೋಗು ಸುರು ಸುರಿ, ನಾನು ಬರಕಿಲಕತ್ತೆ. ಇನ್ನಂತ ಬುದ್ಧಿ ನಾನು ಎಲ್ಲೂ ನೋಡಿಲ್ಲ ಕಡೆ ಹಿಂಗ್ ಕಲ್ತಿರೋ ಬುದ್ಧಿಯ. ನಿನ್ ಗಂಡ ನೋಡ್ರೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಕೂತದೆ. ಸುಮ್ ಬಾಣೆ ಅಂದ್ರೆ ಸ್ವಾನೆಲ್ಲಿ ನೆನಿತಾ ಕೂತಾಳಲ್ಲಪ್ಪ. ನೋಡಲಿ ಮಳೆ ಜಾಸ್ತಿನೇ ಆಯ್ತದೆ, ಬಾ ಮಗ ಎದ್ದಿ ತಗಿ. ಇದು ಯಾಕೆ ಗಾಡಿ ನೀನು? ಹೋಗು, ಆದ್ರೂ ಆಯ್ತದಂತೆ, ಸತ್ರು ಸಾಯ್ತಿದಂತೆ. ಕಾಣೆ ಕಣ ಮತ್ತಾಗೆ ಕಾಣೆ, ಇವಳು ಕುಟೆ ಹೊರ್ದಾಡಕ್ ಆಯ್ತಿಲ್ಲ. ನೋಡಲಿ ಹೆಂಗ್ ಮಿಂಚುತಾ ಕುಂತಿದ್ದದು. ಏನಿಗ ಆಡ್ತಾ ಇದ್ದಾಳವ್ವ? ಏನಾರ ಅನಾಹುತ ಮಾಡ್ಕತ್ತಳಕ ತಾಕು. ಅಜ್ಜಿ ಯಾಕೆ ಹಿಂಗ್ ಆಟ ಮಾಡ್ತಾ ಇದ್ದೀರಾ? ಬನ್ನಿ ಒಳಗಡೆ ಎದ್ದು ನೀವು. ಇಷ್ಟೊಂದು ಮಳೆ ಬರ್ತಾ ಇದೆ, ಈ ತರ ಸಿಡ್ಲೆಲ್ಲ ಬಡಿತಾ ಇದೆ, ಬರ್ಬೇಕಲ್ವ ಎದ್ದು ನೀವು? ಏನಕ್ಕೆ ಹಿಂಗ್ ಆಡ್ತಾ ಇದ್ದೀರಾ? ಬನ್ನಿ ಅಜ್ಜಿ, ಬರ್ತಾರೆ ತಾತ. ನೋಡಿ ಫೋನ್ ಮಾಡಿದೆ, ಸ್ವಿಚ್ ಆಫ್ ಬರ್ತಾ ಇದೆ. ರಿಶು ಆದ ತಕ್ಷಣ ಫೋನ್ ಮಾಡಿ ಕರ್ಸೋಣ ಎಲ್ಲಿದ್ರು. ಬನ್ನಿ ಅಜ್ಜಿ, ಈ ತರ ಆಟ ಮಾಡ್ಕೊಂಡು ಕುತ್ಕೊಂಡು ಸರಿ ಆಗುತ್ತಾ? ಬನ್ನಿ ಅಜ್ಜಿ. ಸತ್ರು ಬರಕಿಲ್ಲ, ನಾನು ಇಲ್ಲೇ ಸಾಯ್ತೀನಿ. ಯಾ ನನ್ನ ಮಗ ಹೆಂಗ್ ನನ್ನ ತಾಲಿ ಕಿತ್ಕೊಂಡು ಹೋದ, ನಾನಂತೂ ಬರಕಿಲ್ಲ. ಓ ಅಜ್ಜಿ ಬನ್ನಿ, ಎಷ್ಟು ಹೇಳೋದು ನಿಮ್ಗೆ, ಮಕ್ಕಳು ತರ ಆಟ ಮಾಡ್ತೀರಪ್ಪ ನೀವು. ಬನ್ನಿ ಅಜ್ಜಿ, ಯಾವ ತರ ಮಳೆ ಬರ್ತಾ ಇದೆ ನೋಡಿ. ಅನ್ಕೊಂಡ್ ಅನ್ಕೊಂಡು ಸೀತಾಪಾತ ಆಗ್ಲಿ, ಬಾ ಬಾ ಬಾ.
ಧುಮ್.
ನೋಡಲಿ ನೋಡಲಿ ಹಂಗ್ ಮಾಡ ಹೆಂಗ್ ಹುಡುಕ್ತಾ ಕೂತಿರೋದು. ಬಾಡಿ ಅಜ್ಜಿ, ನಾನು ಬರಕಿಲ್ಲ ಕನಕ, ನಾನು ಬರಕಿಲ್ಲ. ಮುಂಡೆ ಮಗ ಹೆಂಗ್ ಕಿತ್ಕೊಂಡೋದ ತಾಲಿಯ ಅಂತಂದು ಕಟ್ಟ ಕಟ್ಟು ಬಿಡಕಿಲ್ಲ. ಆಯ್ಕಿಲ್ಲ ಕಣವ, ಆಯ್ಕಿಲ್ಲ ತಗೆ. ರಶ್ಮಿ ಫೋನ್ ಮಾಡು ಮಾದೇವನ್ಗೆ, ಹಿಂಗ್ ಮಳೆ ನಡೀತಾ ಕುಂತಾಳೆ ಅನ್ಬಿಟ್ಟು. ಆ ಅಜ್ಜಿ ಮಾಡ್ತೀನಿ. ಅಲ್ಲ ಅಜ್ಜಿ, ಏನು ಈ ತರ ಮಕ್ಕಳ ತರ ಆಟ ಮಾಡ್ತಾರಲ್ಲ ನೋಡಿ, ಯಾವ ತರ ಮಿಂಚುತ್ತಾ ಇದೆ ನೋಡಿದ್ರೆ ನಮಗೆ ಭಯ ಆಗುತ್ತಲ್ಲ ಅಜ್ಜಿ. ಮಾಡು ಮಾಡು, ಏನ್ ಈ ಮಳೆ ಹಿಡ್ಕೊಂಡಿರೋದಕ್ಕೂ ಇವಳು ಬಂದಿರೋದಕ್ಕೂ ಆಯ್ಕಿಲ್ಲ ಕಣವ ತೆಗಿ. ಎಲ್ಲ ನೋಡಕ್ಕೆ ನಮಗೆ ಈ ಆಟವ ಬಿಡು ಬಿಡು ಬಿಡು, ಇದೆಲ್ಲ ಸರಿ ಇಲ್ಲ ಅಂತ ಎಷ್ಟು ಬಡ್ಕೊಂಡ್ರು ನನ್ನ ಮಾತ ಕೇಳ್ದಾನೆ ಅವಳು. ಹಿಂಗೆ ಆಟ ಮಾಡ್ಕೊಂಡು ಕುತ್ಕೊತಾಳೆ ಎಲ್ಲಕ್ಕೂ. ಅವ್ವ ಅವ್ವ ಅವ್ವ, ಏನು ಹೊಸಿ ಮಿಂಚುತ್ತಿದ, ಹೊಸಿ ಮಳೆ ಹೋಯ್ತದ, ಯಾಕೆ ಹಿಂಗೆ ಆಟ ಮಾಡ್ಕೊಂಡು ಕೂತಿದ್ದಾಳವ ಇವಳು? ಹಲೋ ಮಧು, ಮಧು ಎಲ್ಲಿದ್ದೀರಾ?
ಹ್ಞೂ ರಶ್ಮಿ ಹೇಳು. ಹೊಲ್ತಕ್ ಬಂದಿದ್ದೆ, ಹೊಲ್ತವಿನಿ.
ಅಯ್ಯೋ ಮಧು, ಏನು ಹುಸಿ ಮಳೆ ಇಲ್ಲ ಅಲ್ವಾ? ಹತ್ರ ಮಳೆನಾ?
ಹಾಂ ಸಖತ್ ಮಳೆ ಇಲ್ಲಿ, ಮರದಡಿ ನಿಂತೀವ್ನಿ.
ಮಧು ನಿಮ್ಗೆ ಗೊತ್ತಿಲ್ವಾ ಮಳೆ ಬರ್ಬೇಕಾದ್ರೆ ಮರದಡಿಲೆಲ್ಲ ನಿಂತ್ಕೋಬಾರ್ದು ಅಂದ್ಬಿಟ್ಟು? ಮರದಡಿಲಿ ಯಾಕೆ ನಿಂತ್ಕೊಂಡ್ರಿ? ಬೇಗ ಬರ್ಬೇಕಲ್ವ ಮನೇಲಿ?
ಏ ಬರೋದಂತೂ ಹೊಟ್ಟೆ ಅಷ್ಟಕ್ಕೆ ಮಳೆ ಬಂದ್ಬಿಡ್ತಲ್ಲ, ಅದಕ್ಕೆ ನಿಂತೀನಿ ಕಣ, ಏನಿಲ್ಲ ಸುಮ್ಕಿರು. ಇನ್ನೇನು ಅಜ್ಜಿ ಒಳಕ್ಕೆ ಬತ್ತಾ?
ಅಯ್ಯೋ ಮಧು, ಎಷ್ಟು ಹೇಳಿ ಹೇಳಿದ ಮಾತನ್ನ ಕೇಳ್ತಾ ಇಲ್ಲ. ಮಳೆ ಬಂದು ಅಷ್ಟೊಂದು ಗುಡುಕ್ತಾ ಇದೆ, ಅಷ್ಟೊಂದು ಸಿಡಿಲು ಬಿಡಿತಾ ಇದೆ, ಆದ್ರೂ ಭಯ ಇಲ್ದರೆ ಕುಂತಿದ್ದಾರೆ ನೆನ್ಕೊಂಡು. ಹೇಳಿದ್ರೆ ಕೇಳ್ತಾನೆ ಇಲ್ಲ.
ಇದೊಳೆ ಆಗ್ಲೇ ರಾಮಾಯಣ ಆಗೋಯ್ತಲ್ಲ, ತಮ್ಮೆ ಬಿಟ್ರು ಎಲ್ಲಿಗೆ ಹೋದ್ರ ಕಣೆ. ಅಯ್ಯೋ ಕತೆ ಕರ್ಮ ಇಲ್ಲ, ನಮಗೆ ಬುದ್ಧಿ ಹೇಳ್ಕೊಡ್ಬೇಕು ಇವು. ಈಗ ಇವು ನಮ್ಮ ಕೈಲೇ ಬುದ್ಧಿ ಹೇಳ್ಸ್ಕೊತಾರಕತ್ ಹೋಗತ್ತಾಗೆ. ಅದು ಎಲ್ಲಿ ಹೋಗಿದ್ದದು ಅಂತಲೇ ಗೊತ್ತಿಲ್ಲ ಕಣ್ ರಶ್ಮಿ, ತಲೆ ಕೆಟ್ಟೋದಂಗೆ ಆಗದೆ ನನಗಂತೂ. ಈ ಅಜ್ಜಿ ಕಾಟ ತಲೆ ಕಾಯ್ತಿಲ್ಲ ನನಗೆ. ಥೂ ಏನು ಗೊತ್ತಾಗಕ್ಕಿಲ್ವಾ?
ಸರಿ ಸರಿ, ಔಸಿ ಕಮ್ಮಿ ಆಯಿತು, ಬತ್ತೀನಿ ತಾಡಿಲಿ.
ಮಧು, ಮಳೆ ನಿಂತ ಮೇಲೆ ಬನ್ನಿ, ಪರವಾಗಿಲ್ಲ.
ಔಸಿ ಕಮ್ಮಿ ಆಗದೆ ಬತ್ತೀನಿ ಬಿಡು.
ಆ ಸರಿ ಸರಿ ಮಧು. ಮಧು ಎಲ್ಲರೂ ಟ್ರೈ ಮಾಡಿ ನೋಡೋಣ ತಾತ ಎಲ್ಲಿದ್ದಾರೆ ಅಂದ್ಬಿಟ್ಟು. ತಾತ ಹೋಗೋದೋದ್ರು ತಾಳಿ ಏನಕ್ಕೆ ಕಿತ್ಕೊಂಡು ಹೋದ್ರು? ಏನಪ್ಪ ಇದು? ಛೇ, ತ ಅಜ್ಜಿ ನೋಡೋಕ್ಕಾಗ್ತಾ ಇಲ್ಲ, ಉಣ್ತಾ ಇಲ್ಲ, ತಿಂತಾ ಇಲ್ಲ. ಎಷ್ಟು ಹಿಂಸೆ ಮಾಡಿದ್ರು ಊಟನೂ ಕೂಡ ಮಾಡ್ತಾ ಇಲ್ಲ. ಹಿಂಗೆ ಹಠ ಮಾಡ್ಕೊಂಡು ಕುಂತಿದಾರಲ್ಲ.
ಅಯ್ಯೋ ಅವ್ರದ್ದು ಈ ಚಿತ್ರ ಸುಮ್ಕಿರತ್ತಾಗೆ, ನಮಗೂ ನೋಡಿ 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 ಹುಚ್ಚು ಬಂದಂಗಾಗದೆ. ಹ್ಞೂ ಸರಿ ಬತ್ತೀನಿ ಬಿಡು.
ಆ ಸರಿ ಮಧು, ಬೇಗ ಬನ್ನಿ ಅಜ್ಜಿ, ಬನ್ನಿ ಅಜ್ಜಿ, ಬನ್ನಿ ಒಳಗಡೆ. ನೀವು ಏನಿಂಗೆ ಮಕ್ಕಳ ಥರ ಆಟ ಮಾಡ್ತೀರಪ್ಪ? ನಾನು ಬರಕಿಲ್ಲ ಕಣವ, ನನ್ನ ಯಾರು ನಿಷ್ಠ ಮಾಡಬೇಡಿ. ಅವ್ನು ಬಂದು ನಾನು ತಾಲಿ ಕೊಡಗಂಟವ, ನಾನಂತೂ ಬರಕಿಲ್ಲ. ನಡಿ ನಡಿ, ನಾನು ಇಲ್ಲಿ ಕೂತ್ಕೊಂಡು ಯಾರು ಹೇಳೋ ಏನು ಮಿಂಚುತ್ತಾ ಕೂತದೆ ಗುಡುಗು. ಯಪ್ಪ ದೇವ್ರೆ ಭಗವಂತ, ಏನ್ ಹಿಂಗೆ ಹಿಂಗೆ ಏನು ನಾವೇ ಸರಿ ಅತ್ತಗೆ? ಏನು ತಿಳುವಳಿಕೆ ಇಲ್ವಾ? ಏನು ಸಣ್ಣ ಮಗುವ ಇವಳು? ಆ ಹೆಂಗ ಆಡ್ತಾಳೆ ನೋಡಿ, ಹೆಂಗ ಆಡ್ತಾಳೆ. ಏನು ಇವರೇ ಸರಿ ಅತ್ತಗೆ? ಅಯ್ಯೋ ಆ ಪುಣ್ಯಾತ್ಮ ಮರಯ್ಯ ದೆಲ್ಲೋದ್ನ ಕಡೆ ತಾಲಿ ಕಿತ್ಕೊಂಡತ್ತಾಗೆ. ಅಯ್ಯೋ ಗಂಡನ್ಗಿಂತ ಎಡ್ತಿ ಹೆಚ್ಚು, ಎಡ್ತಿಗಿಂತ ಗಂಡ ಹೆಚ್ಚು, ಒಬ್ರಿಗಿಂತ ಒಬ್ರೇನು ಕಮ್ಮಿ ಇಲ್ಲಕಂತ ಹಾಕು. ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ ಕಣ. ಏನ್ ನೀವೇ ಸರಿಯಾ? ಏನ್ ನಮ್ನ ಯಾಕೆ ಹೊಟ್ಟೆ ಉಸ್ ಮಟ್ಟೆ ಕಟ್ಟಿರಿ? ಎದ್ದಿ ಬಾಡೆ ಒಳಿಕೆ ಇಳಿಸ್ಬಿಡ್ತೀನಿ ಸರಿಯಾಗಿ ಮರುವದಿ ನಿನ್ಗೆ ಗುರ್ಸಟ್ಟಿ ನಿನ್ಗೆ. ಓ ಬೋದಿರ ಅಂತವ, ಎದ್ದಿ ಬಂದ್ರು ಸರಿ ಆಯ್ತು ನೀನು. ಎಷ್ಟು ಹೇಳಿದ್ರೆ ಬರೀಕಿಲ್ಲ ಕಣಕ್ಕ, ನನ್ನ ತಾಲಿ ಯಾಕೆ ಕಿತ್ಕೊಂಡೋಗ್ಬೇಕಾಗಿತ್ತು? ಓಡ್ ಬಂದಿದ್ದ ಅನ್ಕುಟೆ ಸೀರೆ ಸರ್ಗೆ ಇಟ್ಕೊಂಡು, ಸೀರೆಗೆ ಒಂದು ಗಂಟೆಗೆ ಸೀರೆ ಕಟ್ಕೊಂಡು ಓಡ್ ಬಂದಿದ್ದ ಹೇಳು ನಿನ್ ಗುಟೆ. ನಾಲ್ಕರಂತೆ ಮದುವೆ ಮಾಡಿತಿಲ್ ನೀನು ಬುಂಡಮ್ಮ, ನೀವೆಲ್ಲ ಸರ್ಕೊಂಡು ಮಾಡಿತಿಲ್ ಯಾಕೆ? ಆ ಈ ನನ್ನ ಮಗ ಎಷ್ಟು ದಕ್ಷತಿದ್ನೆ, ಎಷ್ಟು ಮೋಸನೆ ಮೋಸ ಮಾಡೋದ್ನೆ ಅವನು, ಎಷ್ಟು ಮೋಸಕಾರನೇ ಅವನು. ನೀನು ಹೇಗೆ ಬೆಂಕಿ ಇಕ್ಕ ನನಗೆ ನಂಬಿಸಿ ಮೋಸ ಮಾಡಿದ್ನಲ್ಲ ಅವನು. ನನ್ನ ಗಂಡ ನೋಡಕ್ ಒಂಚೂರು ಚೆನ್ನಾಗಿದ್ದಿತ್ತಿಲ್ಲ, ನಾನು ಒಪ್ಪಿತ್ತಿಲ್ಲ. ಹಂಗೂ ಬಲವಂತದಿಂದ ಮದುವೆ ಮಾಡಿದ್ರು. ಅಯ್ಯೋ ಬಿಡು, ಪಾಲಕ್ ಬಂದಿದ್ದು ಪಂಚಾಮೃತ ಅನ್ಕೊಂಡು ಅನ್ಕೊಂಡು ನಾನು ಸಂಸಾರ ಮಾಡ್ಕೊಂಡಿರ್ನಿ ಮನೆ. ಆ ಮುಂಡೆ ಮಗನ ನೋಡಕ್ ಒಂಚೂರ ಚೆನ್ನಾಗಿದ್ನಾ? ನಾನಾಗಿರೋದು ಕೊಪ್ಕೊಂಡು ಮದುವೆ ಆಗ್ಬಿಟ್ಟು ಇಲ್ಲಿ ಗಂಟು ಚೆನ್ನಾಗಿ ಬಾಟ ಮಾಡ್ಕೊಂಡು ಹೋಯ್ತಿತ್ತಿಲ್ಲ ನೋಡೆ. ಆರಾರು ತಿಂಗಳು ಕದ್ದು ಹೋಯ್ತಿದ ಹಂಗುವೆ. ಅಯ್ಯೋ ಬಿಡು, ಏನು ಮಾಡೋಕ್ಕಾಗಿಲ್ಲ. ಅಯ್ಯೋ ಸುಮ್ಮನೆ ನಮ್ಮ ಮನೆ ಬರ ಇತ್ತಿಂಗ ಆಯ್ತು ಅನ್ಕೊಂಡು ನಾನು ಸಹಿಸ್ಕೊ ಹೋದ್ರೆ ಇವತ್ತು ತಾಲಿ ಕಿತ್ಕೊಂಡು ಹೋದ್ನಲ್ನೇ, ತಾಲಿ ಕಿತ್ಕೊಂಡು ಹೋದ. ಅವ್ನು ಬಂದು ತಾಲಿ ಕೊಡಕಂಟ ನಾನು ಒಳಗೆ ಕುಯ್ಯೋದು ಬರಕಿಲ್ಲ, ಉಣ್ಣಕ್ಕೂಲ ತಿನ್ನಕ್ಕೂಲ, ನಾನು ಹೆಣ ಹಿಂಗೆ ಬಿದ್ದೋಲಿ. ಅಯ್ಯೋ ಕರ್ಮಕ ತೋಗವ, ಏನಾರು ಮಾಡ್ಕೋಗೆತ್ತಗೆ. ನಿಮ್ಗಂತೂ ಹೇಳಕ್ಕೆ ಅಂತೂ ಆಯ್ಕಿಲ್ಲ ಕತೆ.
ಏ ನಿಂಗೆ ತಲೆ ಕೆಟ್ಟೋಗಿದೆ ನಿನಗೆ? ಎದ್ದು ಬಾ ಒಳಿಕೆ ಅಂತ ಹೇಳ್ತೇವೆ ನಿನಗೆ. ಓ ಒಂದ್ಸತಿ ಅರ್ಥ ಮಾಡ್ಕೋಬೇಕು.
ಬೈಕಿಲ್ಲ ನಿಮ್ಗೇನಿಲ್ಲ, ನಾನು ಇಲ್ಲ ಸಾಯ್ತೀನಿ. ನನ್ನ ಮಗ ಯಾಕೆ ನನ್ನ ತಾಲಿ ಕಿತ್ಕೊಳ್ಬೇಕಾಗಿತ್ತು? ಅಯ್ಯೋ ಅವ್ನ್ ಬಾಯಿ ಮುನ್ನಾಕ ಬಾ, ಏನೋ ಸತ್ರ ಸಾಯ್ತಾಳಂತೆ, ಇದ್ರ ಇರ್ಲಂತೆ ಸತ್ರ ಸಾಯ್ಲಂತೆ. ಓ ಇವಳು ಇವಳು ಗನದರ್ ಕೆಲಸ ಮಾಡಾಳೆ, ಕೈಲಿ ಬಾಯ್ಲಿ ಅಂತ ಮಾತಾಡೋದು ಗಂಡ ಅನ್ನೋದು ಬರೋದಿಲ್ದನೇ. ಇವಳು ಅಂದಂಗೆಲ್ಲ ಅನ್ಸ್ಕೊತಾರೆ ಅಲ್ಲವೇ, ಮನೆ ಜನಕ್ಕೆಲ್ಲ ಅಂದಂಗೆಲ್ಲ ಅನ್ಸ್ಕೊತಾರೆ. ನೀನು ಎತ್ತಾಗಿಷ್ಟು ಬೆಂಕಿ ಇಕ್ಕ ಕುತ್ಕೊಂಡು ಕುತ್ಕೊಂಡು ನಡೀಲಿ ನಡ್ಲ ನಡ್ರಲ್ಲ. ಅವ್ನು ಕರಿಬೇಡಿ, ಅವಳನ್ನ ಕರ್ದಷ್ಟು ಜಾಸ್ತಿ ಆಗ್ತದೆ ಕತೆ ಅವಳ್ದು. ಕರಿಬೇಡಿ ಅಂತ ಹೇಳ್ತಾ ಇರೋದು ಕಡಿಯಾಕ ನೀನು ಬದಿಯ ನಾನು ಬರಕಿಲ್ಲಕಂತ ಹೋಗು.
ಒಳ್ಳೆ ಮಾತಲ್ಲಿ ಹೇಳ್ತಾನೆ ಸುಮ್ಮ ಬಾಯ್ಲಿ, ಇಲ್ಲ ಎತ್ಕೊಂಡು ಹೊಂಟೋಯ್ತೀನಿ ಒಳಿಕೆ.
ಒಲಲ ಒಲ ಬಾಯ್ ಬಿಟ್ಕೊಂಡು ನಾನು ಅಂದ್ರೆ ನೆನ್ತಿ ನಿನ್ಗೆಲ್ಲ ನನ್ನ ಮಗಳು ಹುಡುಕ್ಬಿಟ್ಟು ಕಿತ್ಕೊಬಲ್ಲ ನನ್ನ ತಾಲಿಯ.
ತಾಲಿ ಯಾಕೆ ತಾಲಿ? ತಾತನ್ ಬಂದ್ ದಿವಸ ನಗ್ನಗಿತ ಮಾತಾಡಿಲ್ಲ ನೀನು, ಈಗ ಏನು ಮಾಡಕ್ ತಾಲಿ?
ಇಲ್ಲ ಕಣಪ್ಪ, ಏನ್ ನಿಮ್ಮ ತಾತನ್ಗೆ ಹೊಡಿತಿದ್ದೆ ನಾನು ಡೈಲಿ ಹಿಡ್ಕೊಂಡು ಹಿಡ್ಕೊಂಡು ಒತ್ತಿ ಹೊಡಿತಿದ್ ಅವ್ನಿಗೆ. ಅವ್ನು ಹೇಗೆ ತೆಗಿಸ್ ಬೆಂಕಿ ಇಕ್ಕ ನನ್ನ ತಾಲಿಯ ಕಿತ್ಕೊಳ್ಬೇಕಾಗಿತ್ತು ಅವನು. ಏ ಯಪ್ಪ ದೇವ್ರೇ ಭಗವಂತ, ಮಗ ಎಲ್ಲವುದೇ ತಾತ ಅಂತ ಗೊತ್ತಾಗ್ಲಿಲ್ವಾ?
ಎಲ್ರಿಗೂ ಹೇಳಿನ ಕಣಜ್ಜಿ, ಎಲ್ರಿಗೂ ಹೇಳಿನ ನಾನು. ಅತ್ತೆಗೂ ಫೋನ್ ಮಾಡಿ ಹೇಳ್ದೆ, ಹಿಂಗೆ ತಾಲಿ ಕಿತ್ಕೊಂಡೋಗದೆ ಅಜ್ಜಿ ಮನೆ ಒಳಗೆ ಬತ್ತೆಲ್ಲ ಹಿಂಗೆ ಹೊಟ್ಟೆ ಉರ್ಸ್ತಾ ಕುಂತದೆ ಕಣತೆ ಅಂತ. ಅದಕ್ಕೆ ಬೋಯ್ತಿತ್ತು ಇವಳಕ್ಕೆ ಕೈಲಿ ಬೈಲಿ ಅಂತ ಮಾತಾಡೋದು. ಅವತ್ತೇ ಹೇಳ್ದೆ ನಾನು, ಸುಮ್ಮ ಕರ್ದಾಗ ಸುಮ್ಮನೆ ನೆಮ್ಮದಿಯಾಗಿ ಹೋಗ್ರವ ನೀವು, ಸುಮ್ಮ ಜಗ್ಗಿಗಳು ಆಡ್ಬೇಡ, ಉನ್ಗೆ ಅಪ್ಪನಿಗೇನು ಮಾತಾಡಬೇಡ ಅಂತ ಅಂದಿವ್ನಿ. ತಿರ್ಗ ಯಾಕೆ ಹೋಗಿ ಮಾತಾಡ್ತಿದ್ಲು, ಬುದ್ಧಿಲ್ಲ ಉನ್ಗೆ ಅನ್ಕೊಂಡು ಅತ್ತೆನೂ ಬೈತಿತ್ತು. ಎಲ್ಲರೂ ಹೇಳಿನ ರತ್ನಾಕಂಗೂ ಫೋನ್ ಮಾಡಿ ಹೇಳಿನಿ, ಅಲ್ಲಿಗೆಲ್ಲಾರು ಬಂದ್ರೆ ಅಲ್ಲಿ ನನಗೆ ಕಳಿಸಿ ಅಂದ್ಬಿಟ್ಟು. ಇನ್ನು ಅಲ್ಲಿಗೂ ಫೋನ್ ಮಾಡಿ ನೀವು ಊರಿಗೂ ಏನಾರೇ ಬಂದ್ಗಿಂದ್ರೆ ಕಳಿಸಿ ಅಂದ್ಬಿಟ್ಟು. ಹಿಂಗೆ ಆಡೋ ಚಂದವಾ ಊರರೆಲ್ಲ ಕೇಳ್ತಾವ್ರೆ ಕಣಜ್ಜಿ, ಊರರೆಲ್ಲ ಕೇಳೋರಯ್ಯ.
ನಿಮ್ಮ ತಾತ ತಾಲಿ ಕಿತ್ಕೊಂಡು ಹೋಗಿದ್ದದಂತಲ್ಲ, ತಾಲಿ ಕಿತ್ಕೊಂಡು ಹೋಗಿದ್ದದಂತಲ್ಲ, ಯಾಕಪ್ಪ ಏನು ಎಂತು ಅಂತ ಹಿಂಗೆಲ್ಲ ಹೊಟ್ಟೆ ಉರ್ಸೋ ಚಂದ್ವಾ, ಏನು ಗೊತ್ತಾಗಕ್ಕಿಲ್ಲ ಒಂಚೂರುವೆ. ಏಯ್
ಹಾಂ ಸಾಕ ಕೂತಾಳೆ ಊರಲ್ಗೆಲ್ಲ ಕೇಳಿಸ್ಕೊಬೇಡ್ದವ್ರು, ಗೊತ್ತಾಬೇಡ್ದವ್ರಿಗೆ ನಿಂಗೆ ಅಮ್ಮನ ತಾಳಿ ಕಿತ್ಕೊಂಡು ಹೋಗೋರೆ ಅಂತ ಗುಟ್ನ ಸುಮ್ಮನೆ ಇದ್ಬಿಟ್ಟು ಬಂದಾಗ ಇಸ್ಕೊಂಡು ಹಾಕಲ್ದಾನೆ ಬಿಟ್ಟು ಹಿಂಗೆ ಆಟ ಮಾಡ್ಕೊಂಡು ಹಿಂಗೆ ಬೀದಿ ಕೂತ್ಕೊಂಡು ಜನ ಗೊತ್ತಾಕಿಲ್ವಾ, ಅವ್ರು ಆಡ್ಕೊಳಕಿಲ್ವಾ? ಈ ವಯಸ್ಸಲ್ಲಿ ಈ ಆಟ ಆಡೋರು ಇವರು ಅಂತ ಮಕ್ಕಳಿಗೆ ಕೇಳಕ್ಕೆ ಯಾಕೊಡ್ಸಿ ಯಾರುವೆ? ಅಯ್ಯೋ ಶಿವನೇ, ಏನಾರು ಮಾಡ್ಕೊಂಡು ಹೋಗ್ರಪ್ಪ. ಇವ್ರಿಗೆಲ್ಲ ಯಾರು ಹೇಳೋರು? ಹೇಳಕ್ಕದ ಹೇಳೋರು ಗುಚ್ಚ ಕಿಚ್ ಬಂದ್ಬಿಡ್ತದ ಅಷ್ಟೇ. ಅಯ್ಯಪ್ಪ ಭಗವಂತನೇ, ಏನತ್ತಾಗ ಇವರೇ ಸರಿ. ಎದ್ದು ಬಾ ಅಂದ್ರೆ ನೋಡಿ ಹೆಂಗ್ ಕೂತಿದ್ದಾಳು, ಮಿಂಚುತ್ತಾ ಕುಂತದೆ. ಅವ್ವ ಅವ್ವ ಅವ್ವ, ಏನಾರು ಮಾಡ್ಕೊಳ್ಳ ಹಾಕೋ ನಮ್ಗೇನು
ಅಜ್ಜಿ ಬಾ, ನಿನ್ಗೆ ಒಂದ್ಸತಿ ಅರ್ಥಕ್ಕೆ ನಿಂಗೆ ಅದೇನು ಬುದ್ಧಿ ಕಲ್ತಿದ್ರ ಕಾಣಕನಪ್ಪ. ಥೂ, ಸುಮ್ಮನೆ ಎದ್ದು ಬಾ ಅಂದರೆ ಹಿಂಗೆ ನೆನ್ಕ ನೆನ್ಕ ಮಳೆ ಕುಂತಿದೆಯಲ್ಲ, ಏನೋ ಚಳಿ ಜ್ವರ ಬಂದ್ರೆ ಏನು ಮಾಡೋದು? ಒಳ್ಳೆ ಚೆನ್ನಾಗತ್ತೆ, ಒಳ್ಳೆ ಸಣ್ಣ ಮಕ್ಳು ಹತ್ತಾರಲ್ಲ ಹಂಗೆ ಆಡ್ತೀಯಪ್ಪ. ಏಯ್
ಇಲ್ಲ ಕಲ, ನಾನು ಬರಕಿಲ್ಲ ಕಲ, ನಾನು ಯಾವುದೇ ಕಾರಣಕ್ಕೂ ಬರಕಿಲ್ಲ. ನನ್ಗೆ ಇಷ್ಟೆಲ್ಲ ಅವಮಾನ ಆದ್ಮೇಲೆ ನಾನು ಯಾಕೆ ಮನೆ ಒಳಗೆ ಬರಬೇಕು? ಏನಂತ ಗೊತ್ತಲ್ಲ ನಿಮ್ಮ ತಾತ, ನಮ್ಮ ಅಪ್ಪನು ನಮ್ಮ ಅವ್ವಂತವು ಮೋಸದಿಂದ ಆಸ್ತಿ ಬತ್ಕಟ ಬರ್ಸ್ಕೊಂಡಲ್ಲ ಬಡ್ಡಿ ಅಂತ ಅವಂತವು ಬರ್ಸ್ಕೊಬಿಟ್ನಂತೆ. ನನಗೆ ಮೋಸ ಮಾಡ್ತಿಲ್ವಾ? ನನ್ಗನೇ ಮಾಡ್ತಿಲ್ವ ನಿಮ್ಮ ತಾತ? ಲೋ ನಿಮ್ಮ ತಾತ ನಂಗೆ ಅನ್ಯಾಯ ಮಾಡ್ತಿಲ್ವಾ? ಆ ಇದು ನಲ್ವತ್ತೈವತ್ತು ಎಕರೆ ಅಂತ ಸುಳ್ಳು ಬೊಗಳ್ನಲ್ಲ ಅವ್ನು ಮಕ್ ಬೆಂಕಿಕ ಅವ್ನು ಉದ್ದಾರ ಅದನ್ಲ, ಅವನು ಅವ್ನು ಉದ್ದಾರ ಅದನ ಯಾಕೆ ಕುಟ್ಟೋಯ್ತಾನೆ ಕ ತೋಲಲ್ಲ, ಯಾಕೆ ಕುಟ್ಟೋಯ್ತಾನೆ? ಅದ್ನ ಸುಳ್ಳು ಯಾವತ್ತು ಮದುವೆ ಮಾಡ್ಕೊಂಡಿದ್ರಲ್ಲ ಅದಕ್ಕೆ ಬರ್ಸ್ತುಕಲ್ಲ ಅಮ್ಮ ಬುಂಡಮ್ಮ. ಅವ ಅಮ್ಮ ಇಲ್ದವ್ರು ಏನ್ ಗತಿ, ನಮ್ಮ ಅಕ್ಕಿಲ್ದವ್ರು ಏನ್ ಗತಿ, ನಮ್ಮ ಬಾವಿಲ್ದವ್ರು ಏನ್ ಗತಿ, ನಮಗೆ ಏನ್ ಗತಿ? ಹೇಳೋರು ಕೇಳೋರಿಲ್ಲ ಅನ್ಕೊಂಡು ಇನ್ನೂ ಎಷ್ಟೆಷ್ಟು ಆಟ ಆಡ್ತಾನೆ ಗೊತ್ತಾ ನಿಮ್ಮ ತಾತ? ಇವತ್ತು ಬಾಯಿಗೆ ಬಾಯಿಗೆ ಹೆಂಗೆ ಗೊತ್ತಾ ಹಂಗೆ ಕಡಿಸ್ತಾನಲ್ಲ. ನಾನು ಯಾಕೆ ಕಡ್ಸ್ಕೊಳ್ಳನೆ, ನಾನು ಯಾಕೆ ಬಯಸಿಸ್ಕೊಳ್ಳ ನನ್ನ ಕೈಲಿ? ಆ ನನ್ನ ಮಗ ಬರಬೇಕು, ತಾಲಿ ಕೊಡ್ಬೇಕು ನನಗೆ, ಕೊಡ್ನೇಬೇಕು ಅವನು. ಅವ್ನು ಬರಗಂಟ ನಾನು ಹೋಯ್ಕಿಲ್ಲ. ಎಲ್ಲಿದನ್ ಕರ್ಸು, ಕರ್ಸಗಂಟ ನಾನು ಒಳಗೆ ಬರಕಿಲ್ಲ. ಮಳೆ ನಾರೆ ಅಲ್ಲಿ, ಬೆಂಕಿ ನಾರೆ ಅಲ್ಲಿ, ಬಿಸಿಲಾರು ಅಲ್ಲಿ ನಾನು ಇಲ್ಲೇ ಕುತ್ಕೊತೀನಿ, ಊಟ ಉಣ್ಣಕ್ಕಿಲ್ಲ ನಾನು. ನಿನಗೆ ನಮ್ಮ ಅಜ್ಜಿ ಏನಾದ್ರು ಬೇಕು ಅಂದರೆ ನೀನು ಕರ್ಸು. ಅವ್ನು ಕರ್ಸ್ಬಿಟ್ಟು ಅವ್ನು ತಾಲಿ ಕೊಡಗಂಟ್ಲುವೆ ನಾನು ಹೋಯ್ಕಿಲ್ಲ ನಾನು ಒಳಕ್ಕೆ. ನನ್ನ ಅಪ್ಪನ ಗುರ್ತು ಮಗಳಾದ್ರೆ ನಾನು ಒಳಗೆ ಹೋಯ್ಕಿಲ್ಲ ಕಲ, ನಾನು ಅಷ್ಟೇ ಕಲ. ಯಾವ ಮಳೆ ನಾರಲ್ಲಿ, ಕತ್ಲೆ ನಾರಲ್ಲಿ, ಏನೇ ಅಲ್ಲಿ ನಾನು ಈಚೆಯಿಂದ ನಾನು ಒಳಗೆ ಬರಕಿಲ್ಲ ನಾನು ಅಷ್ಟೇ.
ಅಯ್ಯಪ್ಪ, ಏನಾರು ಮಾಡ್ಕೊಳ್ಳಿ, ನಾನು ಹುಡ್ಕಕ್ಕೆ ಹೇಳಿ ಅಂತ ಹೇಳ್ತಾ ಇಲ್ವಾ, ನಾನು ಇಸ್ಕೊಡ್ತೀನಿ ಬಾ ಒಳಕೆ ಅಂದ್ರೆ ಹಿಂಗೆ ನಾಟ್ಕಡಿಯಾ ನ್ಯಾನಿ ಕೂತ್ಕೊಡು. ಅಜ್ಜಿ ನಡ್ರಿ ನೀವು, ನಡ್ರಿ ಒಳಕೆ, ನಡಿ ರಶ್ಮಿ ನೀನುವೇ.
ಬಾಣೆ ಬಾರ ತೊಡಗಲಿ ಬಾ ಎದ್ದಿ ಒಳಕ್ಕೆ. ನಾನು ಬರಕಿಲ್ಲ ತೋಣೆ ಹಾಕ ನೀನೇ. ನಿಂಗೆ ಯಾತ್ರ ತಗೊಂಡ್ ಚಂದಾಗಿ ಬಿಡ್ದಾಕ್ ಬಿಡೋಣ ಅನ್ಸ್ತದ ಕಣೆ ನೀನ. ಹಾಳ ತೊಡಗಲಿಕ ತೋಗವ ತೆಗಿ ಅದೇನು ನನ್ನ ಜೊತೆ ಉಟ್ಬಿಟ್ಟು ಅವ್ವ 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 ನೀನಾದ್ರೂ ನಾನು ಬರಕಿಲ್ಲ. ನಾನು ನನ್ನ ತಾಳಿ ತಂದು ಕೊಡ್ಬೇಕು, ನಾನು ಒಳಗೆ ಬರಬೇಕು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.